ಯಾರಾದ್ರೂ ಹತ್ರ ಬಂದ್ರೆ ಸುಟ್ಟೋಗ್ಬಿಡ್ತೀರಾ. ಏನ್ ಫೋಟೋ ಅಪ್ಪ ಇದು, ಎಷ್ಟು ಚೆನ್ನಾಗಿದೆ. ಲೂನಾ ಮೇಲೆ ನನ್ನ ಮೈನಾ, ತುಲ್ಕೀಸ ಬೇಡ ನಿನ್ನ ಮೈನಾ. ಆಹಾ, ನೀಲಿ ಕಣ್ಣಿನ ಸುಂದರಿ, ಏನ್ ಸೂಪರ್ ಫಿಗರ್ ರೇ. ಆಹಾಹಾ, ಮೊದಲೇ ನೀನೇನಾದ್ರೂ ಸಿಕ್ಕಿದ್ರೆ ನಿನ್ನನ್ನೇ ಕಟ್ಕತ್ತಿದ್ದೆ. ನಾನು ಕಟ್ಕೊಂಡಿದ್ದೀನಿ ದೊಡ್ಡ ದೆವ್ವನ. ಆ ದೆವ್ವ ದೆವ್ವ ಸಾರ್. ಓ, ಇದ್ಯಾವುದೋ ಕೊಳ್ಳಿ ದೆವ್ವನೇ ಇರಬೇಕು. ನೀನ್ ಹೊಗೆ ಬಿಡ್ತಿದ್ರೆ ನಾನ್ ಹೆದರ್ಕೊಂಡ್ಬಿಡ್ತೀನ? ತಡಿ, ನಿನ್ನ ಸುಟ್ಟು ಬೂದಿ ಮಾಡಾಕ್ಬಿಡ್ತೀನಿ.
ಏ ನಂಜುಂಡ, ಏನಾಯ್ತು ನಿಂಗೆ? ಯಾಕೆ ಹೀಗೆ ನಿಂತಿದ್ಯಾ?
ನನ್ನ ಹೆಂಡತಿ ದೆವ್ವ ಗಿವ್ವ ಹಿಡಿಬಾರ್ದು ಅಂತ ಹೇಳಿ ನಡ್ದಾರ್ದಲ್ಲಿ ತಾಯ್ತ ಕಟ್ಟಿದಾಳೆ. ಇದನ್ ಕಟ್ಕೊಂಡ್ರೆ ದೆವ್ವ ಗಿವ್ವ ಹಿಡಿಯಲ್ವಂತೆ ಸಾರ್. ಅಯ್ಯೋ, ಮರ್ಯಾದೆ ಹೋಯ್ತಲ್ಲಪ್ಪ.
ಇಲ್ಲಿ ದೆವ್ವ ಇದೆ ಅಂತ ಯಾರೋ ಹೇಳಿದ್ ನಿಂಗೆ?
ಯಾರು ಯಾಕೆ ಸರ್ ಹೇಳ್ಬೇಕು, ಇಡೀ ಊರೇ ಹೇಳ್ತಾ ಇದೆ ಸಾರ್.
ಯಾರಾದ್ರೂ ನೋಡಿದಾರಾ?
ಹಾ, ನೋಡಿದ್ದೆ ಒಂದೇ ಒಂದ್ಸಲ, ಆದ್ರೆ ಅದನ್ನೇ ಮದ್ವೆ ಆಗ್ಬಿಟ್ಟೆ.
ನೀನ್ ಯಾಕೆ ಹೀಗೆ ಹೆದರ್ತೀಯ?
ಇನ್ನೂ ಒಂದ್ ಸ್ವಲ್ಪ ದಿವಸ ಬದುಕ್ಬೇಕು ಅಂತ ಆಸೆ ಸಾರ್.
ಈ ಮನೆಯಲ್ಲಿ ನೀನು ನಾನು ಬ್ರೂಣು ಮೂವರ ತಾನೇ ಇರೋದು.
ಅದೊಂದೇ ನನಗೆ ಡೌಟು.
ನಂಜುಂಡ,
ನಾನಿನ್ನೂ ಸತ್ತಿಲ್ಲ ಸಾರ್.
ನಿನಗಿನ್ನೂ ನಿದ್ದೆ ಬಂದಿಲ್ವಾ?
ಸರ್, ಕಣ್ ಮುಚ್ಚಿದ್ರೆ ಬರೀ ಕತ್ಲನೇ ಕಾಣುತ್ತೆ ಸಾರ್. ಸರ್, ನಾನೊಂದು ವಿಷಯ ಕೇಳಲ?
ಕೇಳು.
ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ?
ಯಾರೂ ಇಲ್ಲ, ನಾನೊಬ್ನೇ.
ಹಾಗಾದ್ರೆ ನಿಮ್ಗೆ ನಡ್ದಾರ ಉಡ್ದಾರ ರಾಯ್ತ ಯಾವುದು ಬೇಕಾಗಿಲ್ಲ.
ಆ
ನನಗೆಲ್ಲ ಇದ್ದಾರೆ ಅಂದೆ.
ಅದೃಷ್ಟವಂತ ಕಣ.
ಅಲ್ಲ ಸರ್, ನೀವ್ ಯಾಕೆ ಸರ್ ಈ ಬಂಗ್ಲೆಗೆ ಬರಕ್ ಹೋದ್ರಿ? ನಮ್ಮ ಯಜಮಾನ್ರಿಗಂತೂ ಮನುಷ್ಯರು ದೇವ್ರು ಅನ್ನೋದ್ರ ಬಗ್ಗೆ ನಂಬಿಕೆ ಇಲ್ಲ. ಹಾಗೇನಾದ್ರೂ ಇದ್ದಿದ್ರೆ ಆ ಸೇಟು ಹತ್ರ ಈ ಭೂತ್ ಬಂಗ್ಲೆನ ಯಾಕೆ ಸಾರ್ ತಗೊಳ್ತಾ ಇದ್ರು?
ಹೌದು, ಆ ಸೇಠ್ಜಿ ಬಂಗ್ಲೆ ಯಾಕೆ ಮಾರ್ದ?
ಅಯ್ಯೋ, ಅದ್ರ ಬಗ್ಗೆ ಜನ ಏನೇನೋ ಮಾತಾಡ್ತಾರೆ.
ಏನ್ ಹೇಳ್ತಾರೋ?
ಅದೇ ಸರ್, ಅಮೇರಿಕಾದಲ್ಲಿರೋ ಆ ಸೇಟು ಮಗ ಸೊಸೆನು ಈ ಮನೆಗೆ ವಾಸ ಮಾಡಬೇಕು ಅಂತ ಈ ಬಂಗ್ಲೆ ತಗೊಂಡ್ರು. ಬೇಕಾದಷ್ಟು ಸಾಮಾನು ತಗೊಂಬಂದ್ ಇಟ್ಕೊಂಡ್ರು. ಆದ್ರೆ ಏನು ಪ್ರಯೋಜನ?
ಯಾಕೆ, ಏನಾಯ್ತು?
ಆ ಮಗ ಸೊಸೆನು ಈ ಮನೇಲಿ ವಾಸ ಮಾಡ್ಬೇಕು ಅಂತ ಕಾರಲ್ಲಿ ಬರ್ತಿರ್ಬೇಕಾದ್ರೆ ಆ ಕಾರು ಹಳ್ಳಕ್ ಬಿತ್ತು. ಅದ್ರಿಂದಲೇ ನಮ್ ವಿಜಯ್ ಸಾಹೇಬ್ರಿಗೆ ಈ ಬಂಗ್ಲೆ ಚೀಪಾಗಿ ಸಿಕ್ತು.
<laughs>
ಸರ್, ನಾವಿನ್ ಮನೆ ಕಳಣ್ವಾ?
ನೀನೋಗಿ ಮಲಕ್ಕೋ, ನನಗೆ ಸ್ವಲ್ಪ ಕೆಲಸ ಇದೆ.
ಓ ಇದೆ, ಇದನ್ನೇನಾದ್ರೂ ಕಳ್ಕೊಂಬಿಟ್ರೆ ನನ್ನ ಹೆಂಡತಿ ಮನೆಗೆ ಸೇರ್ಸಲ್ಲ.
ಏನು ಅದು?
ಏನಿಲ್ಲ ಸರ್, ನಿದ್ದೆ ಬರ್ತಾ ಇತ್ತು, ಮಲಿಕೊಳ್ಳೋಣ ಅಂತ ಕಟ್ತಿದ್ದೆ.
ಹೋಗು.
Good night sir.
ಪಾಪ.
ಏ ಬ್ರೂನೋ, ಬಿಡು ಬ್ರೂನೋ, ಏನಾಯ್ತು? ಏನಾಯ್ತು ನಿಂಗೆ?
ಚಳಿಯಾಗೆ ಮಚಪ್ಪ ತಂದ, ಗಾಳಿಯಾಗೆ ನಿನ್ ರೂಪ ಚಂದ, ಊರಿಗಂತ ನೀನು ಬಾರೆ. ಇದೇನಪ್ಪ ಹಿಂಗ್ ಮಲ್ಕೊಂಬಿಟ್ಟವ್ರೆ? ರಾತ್ರಿ ಎಲ್ಲ ಚೆನ್ನಾಗಿದ್ರಲ್ಲಪ್ಪ. ಅಯ್ಯೋ ದೇವ್ರೆ, ನಾನೇನಪ್ಪ ಮಾಡ್ಲಿ?
ಏ ನಂಜುಂಡ, ಏನು ಬೆಳಗ್ಗೆ ಬೆಳಗ್ಗೆ ನಿನ್ ಗಲಾಟೆ?
ಅಯ್ಯೋ, ನಾನು ಎದ್ರಕೊಂಬಿಟ್ಟಿದ್ದೆ ಸಾ. ತಕಲಿ ಟೀ. ಬೆಳಗ್ಗೆನೆ ಯಜಮಾನ್ರು ಫೋನ್ ಮಾಡಿದ್ರು, ನೀವು ಮಲಗಿರೋ ವಿಚಾರ ಅವ್ರಿಗೆ ಹೇಳ್ದೆ, ಎಬ್ಬರ್ಸ್ಬೇಡ ಬಿಡು ಅಂತ ಹೇಳಿದ್ರು. ನಾವೇ ಇವತ್ತು ಅಲ್ಲಿ ಬರ್ತಾ ಇದೀವಿ ಅಂತಾನೂ ಹೇಳಿದ್ರು. ಎಲ್ರೂ ಜೊತೆಲಿದ್ರೆ ಜೀವಕ್ಕೆ ಅಪಾಯ ಇರಲ್ಲ ಅಲ್ವಾ ಸರ್? ಅಪ್ಪ ನಾರಾಯಣ, ನಿನಗೆ ಹಾಲ್ ಕಾಯಿಸಿಟ್ಟಿದ್ದೀನಿ, ಬಾರಪ್ಪ.
ಬ್ರೂನೋ, ಕಮ್ here. ಏ ಬ್ರೂನೋ, ನಿನ್ನೆ ಬಂದ ಕನಸಲ್ಲಿ ನೀನು ಇದೆಯಲ್ಲ? ಚೆಲ್ವಿ, ಅವಳು ಈ ಬಂಗ್ಲೆನ ವಾತಾವರಣದ ಅಂತರಾಳದಲ್ಲೆಲ್ಲೋ ಇನ್ನೂ ಒಂದು ಕನಸಾಗಿ ಜೀವಂತವಾಗಿದ್ದಾಳೆ ಅನ್ಸುತ್ತೆ.
Good morning JK.
Hi.
ಹೋಯ್ತಾರು, ಬರ್ತೀನಿ. ಹಾ.
ತಗೋ.
ಏನೋ ನಂಜುಂಡ, ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದ್ದೀನಿ.
ಆಮೇಲೆ ಏನ್ ಸಮಾಚಾರ?
ಏನಿಲ್ಲಪ್ಪ.
ಎಲ್ಲಾ ದೇವ್ಗಳು ಸುಖ ಆಗಿದಾವ? ನೀನ್ ಯಾವ್ದೋ ದೇವನ್ ಕಟ್ಕೊಂಡಿ ಅಂತೆ?
ಕಟ್ಕೊಂಡಿದ್ದೀನಿ, ಬೀಚ್ ತೋರ್ಸಕ್ಕಾಗಲ್ಲ. ಯಾವಾಗ ಯಾ ಸಾಕು.
ಬ್ರೂನೋ ಕಮಾನ್, ಹೇಗಿತ್ತಪ್ಪ ನನ್ನ ಬಂಗ್ಲೆ ಜೀವನ? ನಿದ್ದೆ ಬಂತಾ?
ಓ, ಫಸ್ಟ್ ಕ್ಲಾಸ್, ಫಸ್ಟ್ ಕ್ಲಾಸ್ ನಿದ್ದೆ. ಹಾಯ್ ದುರ್ಗಾ.
ಅವಳಿಗೆ ನಿಮ್ಮ ಮೇಲೆ ಕೋಪ.
ಸುಮ್ಮನೆ ಕೋಪ ಅಂತ ಕೋಪ, ಅವಳುಂಟು ಅವನುಂಟು, ನಮ್ಗೆ ಯಾಕೆ?
ನೀವು ಮನೆಗೆ ಬರ್ಲಿಲ್ಲ ಅಂತ ಮುನಿಸ್ಕೊಂಡಿಯಾಳೆ. ಐಸ್ ಹಾಕಿ ನೈಸ್ ಮಾಡಿ.
ಓ ಸರಿ ಸರಿ. ಹಲೋ ದುರ್ಗಾ, ನನ್ನ ಜೊತೆ ಮಾತಾಡಲ್ವಾ?
ನಿಮ್ ಜೊತೆ ಮಾತಾಡೋಕ್ ನಂಗೆ ಇಷ್ಟ ಇಲ್ಲ. ಪುಟ್ಟಿ, ನೀನ್ ಅಡಿಗೆ ಮನೆಗೆ ಹೋಗು. ನಂಜುಂಡ, ಪುಟ್ಟಿಗೆ ಅಡಿಗೆ ಮನೆ ತೋರಿಸು.
ಹಾ ಹಾ, ತೋರಿಸ್ತೀನವ್ವ. ಇದೇನೆ ಒಂದೇ ದಿವ್ಸಕ್ಕೆ ಇಷ್ಟೊಂದು ಲಗೇಜ್ ಹೊತ್ಕೊಂಡ್ಬಂದ್ಬಿಟ್ಟಿದ್ದೀರಾ? ಅಯ್ಯಯ್ಯಪ್ಪ! ಅಲ್ಲ, ಈ ಮನೆಯಲ್ಲೇ ಬೇಜಾನ್ ದೆವ್ವಭೂತಗಳಿದೆ ಅಂತ ಜನ ಹೇಳ್ತಾರೆ. ನಮ್ಮ ಯಜಮಾನ್ರೆ ಯಾಕೆ ಬರ್ತಾ ಇದೊಂದ್ ದೆವ್ವನ್ ಬೇರೆ ಜೊತೆಲಿ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ? ಅದ್ ಸರಿ, ನೀನೇನೆ ಒಂದೇ ದಿವ್ಸಕ್ಕೆ ಇಷ್ಟೊಂದು ಬದಲಾಗೋಗ್ಬಿಟ್ಟಿದ್ಯಾ?
ಹಂಗೇನಿಲ್ಲ, ನೀನು ನೋಡಿದ್ಮೇಲೆ ಜೀವಂತವಾಗಿ ಆಮೇಲೆ ಸಾವು ಕೊಡಪ್ಪ ದೇವ್ರೆ ಅಂತ ಕೇಳ್ಕೊಂಡಿದ್ದೀನಿ ಗೊತ್ತಾ?
ಆ, ನೀನ್ ಕುಂಬಳಕಾಯಿ ಮಕ ನೋಡ್ದಾಲೆ ನನಗೆ ಗೊತ್ತಾಗೋಯ್ತು ಬಿಡು.
ಬಾಯ್ ಬಂದಾಗೆಲ್ಲ ಮಾತಾಡ್ಬೇಡ, ನಡಿ ಅಡಿಗೆ ಮನೆ ತೋರ್ಸು.
ಇರೇ, ಈ ಮನೆಯಲ್ಲಿ ಇನ್ನು ಏನಿದೆ ಏನಿಲ್ಲ ಅಂತ ಈಗ ತಾನೇ ಕಂಡಿಡ್ಕೊಳ್ತಾ ಇದ್ದೀನಿ.
ಹ್ಮ್
ನನ್ ಜೊತೆಗ್ ಬಾ, ಎದ್ರಕಬೇಡ, ಹುಷಾರು. ಆ ಪೆಟ್ಟಿಗೆ ಎತ್ಕೊಂಡ್ಬಂದ್ಬಿಡು.
ಹ್ಮ್.
ಓಹ್, ಏನ್ರಿ ನೀವು ಇಷ್ಟು ದೊಡ್ಡ ಮನೆನ ಕ್ಲೀನ್ ಮಾಡೋಕೆ ನನ್ನ ಜನಗಳನ್ನ ಎಲ್ಲಿಂದ ಕರ್ಕೊಂಡ್ ಬರ್ಲಿ?
ಇಂಥ ಮನೆ ಸಿಕ್ಕಿದ್ದಕ್ಕೆ ನಾವು ಸಂತೋಷ ಪಡ್ಬೇಕು ಲಕ್ಷ್ಮಿ. ನೋಡು, ನಾಳೆ ನಮ್ಮ ಮಗುನ್ ನೋಡಿ ಈ ಊರಿನ ಜನ ಈ ಶಿವಪುರದ ಬಂಗ್ಲೆ ಯಜಮಾನ ಅಂತ ಹೇಳ್ಬೇಕಾ ಬಿಡ್ವೋ?
ಅದೆಲ್ಲ ದೊಡ್ಡ ವಿಷಯನಾ?
ಮತ್ತೆ ಲಕ್ಷ್ಮಿ, ನನ್ನ ಜೀವನದಲ್ಲಿ ಅತಿ ದೊಡ್ಡ ಕನಸು ಈ ಬಂಗ್ಲೆ. ಏನು ಇಲ್ಲದೆ ನನಗೆ ಸಕಲವನ್ನು ಸಂಪಾದಿಸೋ ಛಲ. ನಿಂಗೆ ನೆನಪಿದ್ಯಾ, ನಾನು ಅವತ್ತಿನ ಕರೆದಾಗ ಎಲ್ಲಾನು ಬಿಟ್ಟು ನನ್ನ ಜೊತೆ ಬರ್ತಾ ಇದ್ದಿದ್ರೆ ಇದನ್ನೆಲ್ಲ ಸಂಪಾದಿಸಕ್ಕಾಗ್ತಾನೆ ಇರ್ಲಿಲ್ಲ. ಇದಕ್ಕೆಲ್ಲ ನೀನೇ ಸ್ಫೂರ್ತಿ.
ಹಾಗೆಲ್ಲ ಅನ್ಕೊಂಡಲ್ಲ ರೀ ನಾನು ನಿಮ್ ಜೊತೆ ಬಂದಿದ್ದು. ನನಗೆ ಯಾವ್ದ್ರ ಮೇಲೆ ಮೋಹ ಇಲ್ಲ. ನನ್ನ ಜೀವನ ಪೂರ್ತಿ ನಿಮ್ ಜೊತೆನೇ ಇರ್ಬೇಕು ಅಂತ ಆಸೆ. ಅವತ್ ನೀವು ನನ್ ಕರೀದೆ ಹೋಗಿದ್ದಿದ್ರೆ.
ಲಕ್ಷ್ಮಿ ನೋಡು, ಮನ್ಸಿಗೆ ಏನೇನೋ ಹಚ್ಕೊಂಡು ನನ್ನ ಮಗನಿಗೆ ತೊಂದರೆ ಕೊಡ್ಬೇಡ.
ವಿಜಯ್ ಸರ್, ನಾನು ಹೋಗ್ ಬರ್ತೀನಿ.
ಆ ಶಿವು ಬಂದೆ, 1 ಮಿನಿಟ್ ಬರ್ಲಾ.
ದುರ್ಗಾ, ಕೋಪನಾ? ಕೋಪದಿಂದನೇ ಪ್ರೀತಿ ಇರೋದು ನಿನಗೆ ಗೊತ್ತಿಲ್ಲ. ಸದಾ ನಿಂದೆ ಧ್ಯಾನ, ಸದಾ ನಿಂದೆ ಜ್ಞಾನ. ನಿಜ ಹೇಳ್ಬೇಕು ಅಂದ್ರೆ ನೀನೇ ನನ್ನ ಜೀವ.
ಓ, ನಂಗೂ ಚೆನ್ನಾಗ್ ಗೊತ್ತು ಇದೆಲ್ಲ ಸುಳ್ಳು ಅಂತ.
ಸುಳ್ಳ? ಅಯ್ಯೋ ಪ್ರೀತಿ, ನೀನು ಒಂದ್ಸಲ ಫೋನ್ ಮಾಡಿ ಕರೆದ್ರೆ ಬರೋದಕ್ಕೆ ಎಷ್ಟು ಕಾಯ್ತಾ ಇದೆ ಗೊತ್ತಾ? ನಾನಿಲ್ಲಿ ಬರೋದಕ್ಕೂ ಒಂದು ಕಾರಣ ಇದೆ. ನಾನು ಇಲ್ಲಿಂದ ವಾಪಸ್ ಹೋಗೋವಾಗ ಹೋಗೋದು ಮಿಸಸ್ JK ಜೊತೆ.
ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇದ್ರೂ ಈ ಬಂಗ್ಲೆ ನೋಡಿದ ತಕ್ಷಣ ನಾನು ಮರ್ತ್ಬಿಟ್ರಿ ಅಲ್ಲ?
ನಿನ್ನನ್ನು ಮರೆಯೋಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ದುರ್ಗಾ. ದುರ್ಗಾ
ಬೇಡ, ನೀವು ನನಗೇನು ಹೇಳೋದು ಬೇಡ. ನಿಮ್ಮನ್ನು ಯಾವಾಗ ನೋಡ್ತೀನೋ ಅಂತ ನಾನು ಒಂದೊಂದು ನಿಮಿಷನೂ ಎಣಿಸ್ತಾ ಇದ್ದೆ. ಇಷ್ಟು ಹತ್ರ ಇದ್ಕೊಂಡು ನೀವು ನಾನು ನೋಡೋಕೆ ಬರಲಿಲ್ಲಲ್ಲ. ನಿಮ್ಮನ್ನು ನೋಡಿದ್ರೆ ನನ್ನ ಮನ್ಸಿಗೆ ಎಷ್ಟು ನೋವಾಯ್ತು ಗೊತ್ತಾ?
ನನಗೆ ಗೊತ್ತಿಲ್ಲೇನು, ಅನಾಥನಾಗಿ ಬೆಳೆದ ನನಗೆ ಪ್ರೀತಿ ಪ್ರೇಮ ಏನು ಅಂತ ಗೊತ್ತಾಗಿತ್ತು ನಿನ್ನಿಂದ ತಾನೆ. ನನಗೇನಾದ್ರೂ ಬೇಕು ಅನ್ಸಿದ್ರೆ ಅದು ಬೇಕೇ ಬೇಕು ಅಂತ ಹಠ ಹಿಡಿದು ಅಭ್ಯಾಸ ಆಗ್ಬಿಟ್ಟಿದೆ. ಅದ್ರಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ನಾನು ನೋಡಕ್ ಹೋಗಿಲ್ಲ. ನಾನೇನೇ ತಪ್ಪು ಮಾಡಿದ್ರು ಅದನ್ನ ನೀನ್ ಸರಿ ತಿದ್ಬೋದು. ನಿನ್ನೆ ನಾನು ಮಾಡಿದ ತಪ್ಪು ನನಗೆ ಗೊತ್ತು. ನಾನು ಇಲ್ಲಿಗೆ ಬಂದಮೇಲೆ ನಿನಗೆ ಫೋನ್ ಮಾಡಬೇಕಾಗಿತ್ತು. ಅದಕ್ಕೆ ನೀನು ಏನು ಶಿಕ್ಷೆ ಬೇಕಾದರೂ ಕೊಡ್ಬೋದು. ಬಾ, ನಾನೇ ಕ್ಷಮೆ ಕೇಳ್ತೀನಿ. I am sorry Durga, sorry.
ನಾನು ನೋಯಿಸ್ಬಿಟ್ನಾ?
<laughs> ನಿನ್ನಿಂದ ಏನೇ ಸಿಕ್ಕಿದ್ರೂ ಅದು ಹಿತ ಅಂತ ತಿಳ್ಕೊತೀನಿ. ನಿನ್ನಿಂದ ಎಷ್ಟೇ ಕಷ್ಟ ಆದರೂ ಅದು ಸುಖ ಅಂತ ತಿಳ್ಕೊತೀನಿ. ನನ್ನ ಉಸಿರು ಹೋದ್ಮೇಲೂ ನಿನ್ನ ಹೃದಯದಲ್ಲಿ ಹಸ್ರಾಗಿರ್ತೀನಿ. <laughs>
ಜೇಕೆ, ಜೇಕೆ, ಓ ಇಲ್ಲಿ ಬಂದು ನಿಂತ್ಕೊಂಡಿದ್ದೀರಾ? My dear sister ಚಿನ್ನ, ಸದ್ಯಕ್ಕೆ ಇವು ನನಗ್ ಬೇಕು. ನಮ್ ಬಂಗ್ಲೆನ ಫುಲ್ ಮಾಡಿಫಿಕೇಶನ್, ಆಮೇಲೆ ನೂರಾರು ಜನಕ್ಕೆ ಕೆಲಸ ಸಿಗೋ ಹಾಗೆ ಒಂದು ಫ್ಯಾಕ್ಟ್ರಿ ಕಟ್ಸೋಕೆ ಪ್ಲಾನ್ ಮಾಡ್ಸಿದ್ಮೇಲೆನೆ ಇವನನ್ನ ನಿನಗ್ ಪೂರ್ತಿಯಾಗಿ ಬಿಟ್ಕೊಡ್ತೀನಿ, ಓಕೆನಾ?
ವಿಜಯ್, ನಾನು ಎಷ್ಟೇ ಪ್ರಯತ್ನ ಪಟ್ಟರು ಈ ಜಾಗದ ಪ್ಲಾನ್ನಲ್ಲಿ ಒಂದು ಸ್ಥಳ ಮಾತ್ರ ಏನು ಅಂತ ಗೊತ್ತಾಗ್ತಾ ಇಲ್ಲ. ನಾರ್ತ್ ಈಸ್ಟ್ ಸೈಡ್ನಲ್ಲಿ ಒಂದು ಬ್ಲ್ಯಾಕ್ ಮಾರ್ಕ್ ಇದೆ.
ಅಂದ್ರೆ
ಇದು ಹಳೆ ಕಾಲದ ಬಂಗ್ಲಾ ಅಲ್ವಾ? ಯಾವುದಾದ್ರೂ ಗುಹೆ ಇರ್ಬೋದು ಅಥವಾ ಕೊಳ ಇರ್ಬೋದು, ಒಂದೊಂದ್ಸಲ ನಿಧಿನೂ ಇರ್ಬೋದು.
ಸಿಕ್ಕಿದ್ರೆ ನಾನ್ ಬಚಾವಾದೆ.
ನೀನ್ ಹೇಳೋ ಜಾಗ ಕಾಡ್ ಕಣೋ. ಅಲ್ಲಿರೋ ಗಿಡ ಮರಗಳನ್ನೆಲ್ಲ ಕಟ್ ಮಾಡಿದ್ರೆ ಒಳ್ಳೆ ಸೈಟ್ ಆಗುತ್ತೆ. ಅದೃಷ್ಟ ಆದ್ರೆ ನಿಧಿನೂ ಸಿಗ್ಬೋದು.
ಆ ಸೇಠ್ಜಿ ಯಾತಕ್ಕೋಸ್ಕರ ಪ್ಲಾನ್ ಮಾಡಿಸ್ತಾ?
ಅದ್ಯಾವುದೋ ಮಲ್ಟಿ ನ್ಯಾಷನಲ್ ಕಂಪ್ನಿ ಅಂತೆ. ಆದ್ರೆ ಮಗ ಸತ್ಮೇಲೆ ಆ ಸೇಠ್ಜಿಗೆ ಫ್ಯಾಕ್ಟ್ರಿ ಮಾಡಕ್ ಮನ್ಸೂ ಇರ್ಲಿಲ್ಲ, ಶಕ್ತಿನೂ ಇರ್ಲಿಲ್ಲ.
ಬಂಗ್ಲೆಯಿಂದ ಈಸ್ಟ್ ಸೈಡ್ಗೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ದೇವಸ್ಥಾನ ತೋರಿಸಿದ್ದಾರೆ. ಅದ್ರ ಬಗ್ಗೆ ನಿಂಗೇನಾದ್ರೂ ಗೊತ್ತಾ?
ಕೇಳಿದ್ದೀನಿ, ಆದ್ರೆ ನೋಡಿಲ್ಲ. ಊರಿನ ಜನ ಏನೇನೋ ಕತೆ ಹೇಳ್ತಾ ಇರ್ತಾರೆ.
ಏನ ಕತೆ?
ಅದೇ ನಿನ್ನಂಥವ್ರು ಯಾರೋ ಹುಟ್ಟಿಸಿರೋ ಕತೆ. ಅದನ್ನು ಊರಿನ ಜನ ತಲತಲಾಂತರವಾಗಿ ಅಜ್ಜಿ ಕತೆ ತರ ಹೇಳ್ಕೊಂಡು ಬಂದಿದ್ದಾರೆ.
ಏನದು?
ಶಿವಪುರ ಜಮೀನ್ದಾರನ ಬಲಗೈ ಬಂಟನಿಗೆ ಒಬ್ಳು ಸುಂದರವಾದ ಮಗಳಿದ್ದಂತೆ. ಅವಳಿಗೂ ಈ ಊರಿಗೆ ದುರ್ಗಾದೇವಿ ವಿಗ್ರಹ ಮಾಡಕ್ ಬಂದ ಶಿಲ್ಪಿಗೂ ಪ್ರಣಯವಾಯ್ತಂತೆ. ಇದೇ ಕತೆ ಕಣ.
It's interesting. ಮುಂದೆ ಹೇಳೋ.
ಸರಿ, ಅದೆಲ್ಲ ಹೋಗ್ಲಿ, ಇದನ್ನ ಹೇಗೆ ವರ್ಕೌಟ್ ಮಾಡೋದು?
ಸರ್, ಈ ಸ್ಥಳದ ಬಗ್ಗೆ ನನಗೆ ಇನ್ನೊಂದು ಪಕ್ಕಾ ಐಡಿಯಾ ಬೇಕು. ಹಳೆ ಪ್ಲಾನ್ ಪ್ರಕಾರ ನನಗೆ ಗೊತ್ತಾಗದಿರೋ ವಿಷಯ ಬಹಳ ಇದೆ.
ಸರಿ, ಸ್ಥಳದ ಬಗ್ಗೆ ಎಲ್ಲ ತಿಳ್ಕೊಂಡು ಬೇಗನೆ ಎಲ್ಲ ರೆಡಿ ಮಾಡಬೇಕು. ಇದು ವರ್ಲ್ಡ್ ಬ್ಯಾಂಕ್ ಸ್ಕೀಮ್ ಆಗಿರೋದ್ರಿಂದ ಬೇಗ ಆಗ್ಬೇಕು, ಇಲ್ಲ ಅಂದ್ರೆ ಲ್ಯಾಪ್ಸ್ ಆಗ್ಬಿಡುತ್ತೆ. ಈಗಲೇ ತುಂಬಾ ಲೇಟ್ ಆಯ್ತು.
I am with you Vijay, don't worry.
ನೀವಿಲ್ಲೇನ್ ಮಾಡ್ತಿದ್ದೀರಾ? ಈ ರೀತಿ ಓಡಾಡ್ತಿದ್ರೆ ನೋಡ್ದವ್ರು ಹೆದರ್ಕೊಳಲ್ವಾ?
ಗೊತ್ತಿಲ್ಲದೆ ಇರೋ ದಾರಿಲಿ ಹೀಗೆಲ್ಲ ಓಡಾಡಬಾರ್ದು.
ಹೊಸ ಮನೆ ಮೊದಲನೇ ಟ್ರೀಟ್.
ಇದೆಲ್ಲ ಆಗಲ್ಲಮ್ಮ, ಒಳ್ಳೆ ಊಟ ಹಾಕ್ಬೇಕು.
ಅದಕ್ಕೇನಂತೆ, ಜೆಕೆ ನಿಮ್ ತಂಗಿ ಮನಸ್ಸು ಮಾಡಿದ್ರೆ ಇಡೀ ಊರಿಗೆ ಊಟ ಹಾಕ್ಬೋದು.
ದುರ್ಗಾ ಎಲ್ಲಿ?
ಅವಳ ಬಂಗ್ಲೆನೆಲ್ಲ ಸುತ್ತಾ ಇರ್ತಾಳೆ. ರಿಸರ್ಚ್ ಮಾಡಕ್ಕೆ ಏನಾರ ಸಿಗುತ್ತಾ ಅಂತ ಹುಡುಕ್ತಾ ಇರ್ತಾಳೆ.
ದುರ್ಗಾಗಿ ಬಂಗ್ಲೆ ತುಂಬಾ ಹಿಡ್ಸ್ಬಿಟ್ಟಿದೆ.
ಬ್ಯೂಟಿಫುಲ್.
ಏಯ್ ಶೋ ಬ್ರೂನೋ, ಏಯ್ ಬ್ರೂನೋ ಬಿಡೋ.
ದುರ್ಗಾ, ಏನಮ್ಮ ದುರ್ಗಾ, ಹೇಗಿದೆ ಬಂಗ್ಲೆ?
ಬಂಗ್ಲೆಗೇನಣ್ಣ, ತುಂಬಾ ಚೆನ್ನಾಗಿದೆ.
ದುರ್ಗಾ, ನೀನು ಬರ್ತೀಯಾ? ಸ್ವಾಮೀಜಿ ನೋಡಕ್ ಹೋಗೋಣ.
ಹೋಗು ಹೋಗು, ರಿಸರ್ಚೇ ನಿನ್ ಸಬ್ಜೆಕ್ಟು. ಮನುಷ್ಯನ ದೈವಭಕ್ತಿ ಬಗ್ಗೆ ಒಂದು ಪ್ರಾಜೆಕ್ಟ್ ಮಾಡ್ಬೋದು.
ಹೋಗ್ಲಿ ಬಿಡೋ, ಒಬ್ಬೊಬ್ರಿಗೂ ಒಂದೊಂದರಲ್ಲಿ ನಂಬಿಕೆ.
ಏನಣ್ಣ ನೀನು, ಅದಕ್ಕೆ ನೀ ವಿಷಯದ ಬಗ್ಗೆ ತುಂಬಾ ರೇಗಿಸ್ತೀಯ ಪಾಪ.
ಹ್ಮ್ ಹ್ಮ್ ರೇಗಿಸ್ಲಿ, ಏನಾದ್ರೂ ಅನಾಹುತ ಆದಾಗ ಗೊತ್ತಾಗತ್ತೆ.
ದುರಂತ ಅನ್ನೋದು ಒಬ್ಬೊಬ್ಬರನ್ನ ಹುಡುಕೊಂಡು ಹೋಗುತ್ತೆ, ಒಬ್ಬೊಬ್ರು ದುರಂತವನ್ನೇ ಹುಡುಕೊಂಡು ಹೋಗ್ತಾರೆ. ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದೀರಿ ಅಲ್ವಾ?
ಹೌದು.
ದುರ್ಗಾ ದೇವಿಯ ನಾಮಧೇಯ. ಪುರಾತನ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋ ಉತ್ಸಾಹ ಅಲ್ವಾ?
ಹೌದು.
ಈ ಭೂಮಿಲಿ ಎಷ್ಟೇ ಹುಡುಕಿದ್ರೂ ಸಿಗದಿರೋ ಎಷ್ಟೋ ವಿಷಯಗಳಿದೆ ಮಗು.
ನಿಜ. ಈ ಪ್ರಪಂಚದಲ್ಲಿ ಎಲ್ಲವನ್ನೂ ಮೀರಿ ನಿಂತ ದೊಡ್ಡ ಶಕ್ತಿ ಒಂದಿದೆ, ಅದನ್ನ ನಾನು ನಂಬ್ತೀನಿ ಸ್ವಾಮಿ.
ಈ ಜೀವನದಲ್ಲಿ ನಂಬಿಕೆನೇ ಎಲ್ಲ. ಒಳ್ಳೇದಾಗ್ಲಿ. ಸರ್ವಸಿದ್ಧಿ ಪ್ರಾಪ್ತಿರಸ್ತು. ಸರ್ವಸಿದ್ಧಿ ಪ್ರಾಪ್ತಿರಸ್ತು. ಸ್ವಲ್ಪ ತಡಿಯಮ್ಮ. ಇಲ್ಬಾ, ಇದು ಯಾವಾಗ್ಲೂ ನಿನ್ ಕುತ್ತಿಗೆಲೇ ಇರಲಿ. ಸುಮ್ಮನೆ ಸತ್ಯದ ಪ್ರತಿರೂಪ ಸ್ವಪ್ನಗಳು. ಮುಖ್ಯವಾಗಿ ಎರಡನೇ ಜಾವ ಆದ್ಮೇಲೆ ಬರುವ ಕನಸುಗಳಿಗೆ ತುಂಬಾ ಅರ್ಥವಿರುತ್ತೆ. <laughs> ಹೋಗ್ಬನ್ನಿ. ತಾಯಿ ದುರ್ಗಾ ಕಾಪಾಡಮ್ಮ.